ರಮೇಶ, ಹೆಂಗ ಕೂತಿದ್ಯೋ ಕಟ್ಟಿ ಹಿಡಿದು ತಣ್ಣಗ? ಕೆಲಸ ಕೆಲಸ ಮಾಡಬೇಕು ಈ ವಯಸ್ಸಿನಾಗ.
ಏನು ಮುತ್ಯ, ದಿನ ಕೆಲಸ ಕೆಲಸ ಕೆಲಸ, ಕಬ್ಬಿ ನೀರು ಬಿಡೋದು, ಎಣ್ಣೆ ಹೊಡ್ಯೋದು, ಸಾಕು ಸಾಕಾಗಿ ಹೋಗ್ಯದ ನನಗೆ.
ನಮ್ಮಂಥವ್ರು ಅನ್ಬೇಕು, ಸಾಕಾಗಿರ್ತದ ನಮಗೂ, ವಯಸ್ಸಾಗಿರ್ತದ, ಮನ್ಯಾಗ ಶಿಸ್ತಾಗ ಹೊಟ್ಟೆ ತುಂಬ ಕೂಳ್ ಹಾಕ್ತಾವ, ಬಂದು ಇಲ್ಲಿ ತಣ್ಣಗ ಗುಡಿ ಕಟ್ಟಿ ಹಿಡ್ಕೊಂಡು ಕೂತು ಬಿಡ್ತೇವು. ನಮ್ಮಂಥವ್ರು ಅನ್ಬೇಕು ಕೊಡಿ, ದುಡಿ ವಯಸ್ಸದ ದುಡಿದು ಬಿಟ್ಟು ಕಟ್ಟಿ ಹಿಡಿದ್ರೆ ಹೆಂಗಪ್ಪ?
ಏನು ಮುತ್ಯ, ಏನು ದುಡಿಯೋದು? ನಮ್ಮ ಅಪ್ಪನ ಕಿರಿಕಿರಿ ಕಿರಿಕಿರಿ ಭಾಳ ಆಗ್ಯದ.
ಹ್ಞೂ, ನಿಮ್ಮ ಅಪ್ಪ ಏನು ಮಾಡ್ಲಕತ್ತಾನ ಮನ್ಯಾಗ?
ಮನ್ಯಾಗ ಕುಂದಿರ್ತಾನೆ ರೀ, ಊಟ ಮಾಡೋದು, ಮನ್ಯಾಗ ಕುಂದಿರೋದು, ವಯಸ್ಸಾಗ್ಯದ್ರಿ. ಬರೇ ಫೋನ್ ಹಚ್ತಾನೆ ರೀ, ಮಸೀತಾಗಿದ್ದೇನು, ಗುಂಪದಾಗಿದ್ದೇನು, ಹಳ್ಯಾಗಿದ್ದೇನು, ಬರೇ ಕಿರಿಕಿರಿ ಕಿರಿ ಸಲಿಂದ ಇಲ್ಲಿ ಬಂದು ಕೂತೀನಿ ರೀ.
ವಯಕೋತ್ ಹೋಗಿ.
ರಮ್ಯಾ, ಇಲ್ಲೇನು ಮಾಡಕತ್ತಿದ್ದ ಕೂತು?
ಮುತ್ಯನ ಸಂಗಟ ಒಂದು ಐದು ನಿಮಿಷ ಸುಮ್ಮ ಎಳ್ಳಾಗ ಮಾತಾಡ್ಕೊತ ಕೂತಿದ್ದೆಪ್ಪ.
ಊರ್ ತುಂಬ ಹುಡ್ಕಾಡಿ ನಾವು ನಿನಗ.
ಯಾಕ?
ಯಾಕಲ್ಲಿ ತೊಗರಿ ನೀರು ಬಿಡು ಹೋಗು.
ಬಿಡ್ತೀನಿ ತೋ, ಹಾಕಿ ಬಂದೀನಿ ಸಾಲಿಗೆಲ್ಲ, ಹೋತಾವು ಕರೆಕ್ಟಾಗಿ ಹೋತಾವ. ಒಂದು ಐದು ನಿಮಿಷ ಕುಂದ್ರಕ್ ಬಂದಿನಿ ಇಲ್ಲಿ.
ಹೋಗು, ಲೈಟ್ ಹೋತ ಹೋಗು.
ಹೋಗ್ತೀನಿ ತೋ, ಅಟ್ಟಕ್ಕೆ ಅಟ್ಟಕ್ಕೆ ಬೈಲಿಕತ್ತಿದ್ದು ಇಲ್ಲೇ ದಿನಲ್ಲ, ನಾ ಎಲ್ಲಿ ಹೋಗಿನಿ ಊರು ಬಿಟ್ಟು?
ಸುಳ್ಳಿ ಮಗ, ವಯಸ್ಸು ನಿಂದೇನು ಅವಂದೇನು ಮುತ್ತಂದು
ಏ ತಮ್ಮ ದೇವಣ್ಣ,
ಸುಮ್ಮ ಮುತ್ತನ ಸಂಗಟ ಮಾತಾಡ.
ಹಬ್ಕೊಂಡ್ರಿ, ನಿಮ್ಗೇನು ಗೊತ್ತಾಗ್ತದ?
ಏ ಏ ಹಂಗಲ್ಲಪ್ಪ.
ಹ್ಯಾಂಗ್ರಿ ಕೆಳಗಿಡ ಮ್ಯಾಲ ನಿಂತಾರ ಬೆಳಗಾಗ್ಯಾವ.
ಏ ಐ
ಹೋತತೋ ಮುತ್ತೆ, ಯಾಕೆ ಬೈಲಿಕತ್ತಿದ್? ಹೋತ ಹೋತ
ಹೋಗು.
ಏ ಐದು ಮಿನಿಟ್ ಆಯ್ತು ತಮ್ಮ ತ ಬಂದು ಕೂತು.
ನಿಂದ್ರು.
ನೀ ಏನು ಉರ್ತಾವಳಿಗೆ ಹುಟ್ಟದಂಗೆ ಆಡ್ಲಕತ್ತಿದೆಯಲ್ಲ.
ಅಣ್ಣಗೆ ಹೇಳಲ್ಲಿ ಫೋನ್ ಹಚ್ಚ ಅಣ್ಣಗ, ಮಸೂತೆ ಕೂತಾನೆ ಇಸ್ಪೇಟ್ ಹಾಕಡತ್ ಮುಂಜಾಡ್ದು ಕೂತ ನೋಡು, ಬರೀ ನನ್
ಏ
ಹೋಗ್ರಿ,
ನನಗೆ ಹೇಳು.
ಗುಂಡ್ ಹಾಕಬೇಕು ನಿನ್ನ ನಾವು ನಿನಗ.
ಏ ತಮ್ಮ, ಸಮಾಧಾನ ಮಾಡ್ಕೋರೋ ಮಗ ಅದ, ಗುಂಡು ಹಾಕ್ತಾರ ಮಕ್ಕಳಿಗೆ.
ಫಾಮರ್ ಅನ್ರಿ ಸುಳಿ ಮಗ.
ಹಾಂ, ಅಂದಂಗೆ ಈ ಕಡೆ ಅಲ್ಲಿ ಹೊಂಟಿದ್ವ ತಮ್ಮನಿ ದೇವಣ್ಣ.
ಏನಂದ್ರಿ?
ಕಿವಿ ಇನ್ನಕ್ಕೆ ಹಂಗೆ ಅದಾವ, ಏನ ರಿಪೇರಿ ಆಗಿಲ್ಲ ಅಪ್ಪ?
ಏನಂದ್ರಿ?
ಕಿವಿ ಹಂಗೆ ಅದಾವ, ಇನ್ನ ರಿಪೇರಿ ಆಗಿಲ್ಲ. ಉಸುಳೆ ಮಗ, ಇನ್ನ ಇನ್ನ ಹಂಗೇನು ಮಗ ಬೈದು
ಸ್ವಲ್ಪ ಸ್ವಲ್ಪ ಕೇಳಿಸ್ತವ್ರಿ.
ಸ್ವಲ್ಪ ಕಳಿಸ್ತಾವ, ರಿಪೇರಿ ಆಗ್ಯಾವ ಅಂದಂಗೆ ಆಯ್ತು.
ಹೊಂಟೀನ್ರಿ, ಇಲ್ಲೇ ಇದಕ್ಕೆ ಹೊಂಟೀನಿ, ಔಷಧ ಅಂಗಡಿ ಹೊಂಟೀನ್ರಿ. ತೊಗರಿ ಬೆಳಿಗ್ಗೆ ಎಣ್ಣೆ ಹೊಡಿಬೇಕದ.
ಅದೇ ಅಂಗಡಿಯನ್ನ ಔಷಧ ಕೊಡೋದೆ ಹೋಗ್ಬಿಡು ಮ್ಯಾಗ. ನೀನು ಒಯ್ದು
ನೀವು ತೊಳತ್ತೀರಿ ತಡ ತಟಕ.
ನಾ ಮೊದಲೇ ಹಿಡ್ಕೊಂಡೆ ತೋತೇನೆ, ಗೊತ್ತದಿಲ್ಲ ನನಗೆ.
ಓ ಮಿಲ್ಟ್ರಿದು ಏ ಭಾರಿ ಇರ್ತದ ಶರೀರಕ್ಕೆ ಭಾರಿ ರೀ ಮತ್ತೆ.
ಮಿಲ್ಟ್ರಿದಲ್ವ ಅಪ್ಪಿ, ನಾ ಮೊದಲಿನ ಹಿಡ್ಕೊಂಡೆ ತೋತಿನು.
ಹಾಂ, ಮಗ ಅದಾನ್ರಿ ಮಿಲ್ಟ್ರಾಗ.
ನಾ ಮಿಲ್ಟ್ರಿಯಾಗಿಲ್ಲೋ ಯಪ್ಪ, ನನ್ನ ಮಗ ಹೊಲ್ದಾಗ ದಗದ ಮಾಡ್ತದ.
ಹ್ಞೂ, ನಮ್ಮ ಮಗ ನಿಮ್ಮ ಮಾತು ಕೇಳಲ್ಲ ಒಟ್ಟ.
ಟ್ಯಾಕ್ಟರ್ ತೊಗೊಂಡಾನ, ಏ ಮಾತು ಕೇಳ್ತಾನ. ಟ್ಯಾಕ್ಟರ್ ತೊಗೊಂಡಾನ, ಹೊಲ ಮಾಡ್ತಾನ, ರೈತ ಅದಾನಪ್ಪ.
ಹೊಲ್ದಾಗ ಏನು ಹಾಕಿರಿ?
ಹೊಲ್ದಾಗ ನೋಡು ತೊಗರಿ ಅದ, ತೊಗರಿ ಜೋಡ ಕಬ್ಬ ಬೇರೆ ಹಾಕಿದ ನೋಡು, ನೀ ಸಲ ಚಲೋ ಆತದಿಲ್ಲ. ಮತ್ತು ನೀ ಏನು ಹಾಕಿದ್ ಹೊಲ್ದಾಗ?
ಹಾಂ ಹಾಂ ಶೇಂಗಾ ಹಾಕಿರಿ?
ನಾ ಶೇಂಗಾ ಹಾಕಿಲ್ಲ, ಕಬ್ಬ ತೊಗರಿ ಅದ. ನೀ ಏನು ಹಾಕಿದ್ ಹೊಲ್ದಾಗ? ನೀ ಏನು ಬೆಳೆದಿದ್ ಹೊಲ್ದಾಗ?
ಏ ನಾ ಬೆಳ್ದೀನಿ ರೀ, ಬೆಳ್ದೀನಿ.
ಏನು ಬೆಳೆದಿದ್ದಪ್ಪ?
ತೊಗರಿ ರೀ.
ತೊಗರಿ ಹಾಕಿದಿ?
ಏನು ರೀ?
ತೊಗರಿ ತೊಗರಿ ಹಾಕಿದಿ? ತೊಗರಿ
ಏ ಕಬ್ಬಿಲ್ರಿ, ತೊಗರಿನ ಹಾಕಿನ.
ಅದೇ ತೊಗರಿ ಹಾಕಿದಿ, ಕಬ್ಬ ಹಚ್ಚಬೇಕಿಲ್ಲ.
ನೀವು ಕಬ್ಬು ಹಚ್ಚಿರಿ?
ನೀ ಕಬ್ಬ ಹಚ್ಚಬೇಕಿಲ್ಲ ಕಬ್ಬ.
ಹ್ಞೂ ಶಾವಂತಿಕಾಯಿ ಹಾಕಿರಿ ಹೊಲ್ದಾಗ? ಚಲೋ ಶಾವಂತಿಕಾಯಿ ಚಲೋ ರೀ. ಎಲ್ಲ ಮಾರ್ಕೆಟ್ನಾಗ ಸದ್ದ ಸಂತಿ ಕಾಯಿಪಲ್ಯ ಏನೇ ಇದ್ರೂ ಭಾಳ ತುಟ್ಟದ್ರಿ ಈಗ.
ಅಂತ ಕಿವುಡನ ಸುಳಿ ಮಗಂದು ಸಂಗಾಯ್ತೋ ಯಪ್ಪ, ಅವನೇ ಚಲೋ ಇದ್ದಲ್ಲ ಮಗ್ಗಲಕ್ಕ. ಸೌಂತಿಕಾಯಿ ಅಲ್ಲ, ಕಬ್ಬ ಕಬ್ಬ.
ಹೀರಿಕಾಯಿ ಹಾಕಿರಿ? ಏ ಅದನ್ನು ಚಲೋ ಅದ್ರಿ, ಎಲ್ಲ ಚಲೋ ಅವೆಲ್ಲ, ಭಾರಿ ಅವೆಲ್ಲ.
ಅಲ್ಲೋ ತಮ್ಮ, ಕಬ್ಬ ಕಬ್ಬ ಹಾಕೊಂಡು ಹೊಯ್ಕೋತ ಹೋಗ್ಬೇಕಿಲ್ಲ ಕಡೆ ಅಂತ ಹೇಳಕತ್ತೀನಿ ನಾನು ನಿನಗೆ.
ಹಾಂ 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 ಪಡಲ್ಕಾಯಿ ಹಾಕಿರಿ? ಅದಕ್ಕೆ ಹೊಯ್ಕೋತ ಹೊಂಟ್ರಿ ನೀವು. ಪಡಲ್ಕಾಯಿ ಹೊಲ ಕೆಲಸ ಕೊಡೋದಿಲ್ಲ ಅಂತಾವು.
ನಾ ಪಡೋಲ್ಕಾಯಿ ಅಲ್ಲೋ ಪೆಂಟ್ಯ, ಕಬ್ಬ ಕಬ್ಬ ಹಾಕಿ ಕಬ್ಬ ಕಬ್ಬ ಹಾಕಬೇಕಿಲ್ಲ ಅಂತ ಕೇಳಕತ್ತಿದ.
ಹಾಂ ಹಾಂ ಕಬ್ಬು ಹಚ್ಚಿರಿ? ಏ ಈ ಸಲ ಚಲೋ ತೋರಿ, ಕಬ್ಬಿಂದು ಧಾರಣೆ ಚಲೋ ಅದ ಅದೆಲ್ಲ.
ಕಬ್ಬನ ಹಾಕಿದ, ನೀ ಹಾಕಬೇಕಿಲ್ಲ ಕಬ್ಬ, ಹಾಕೊಂಡು ಹೊಯ್ಕೋತ ಹೋಗ್ಬೇಕಿಲ್ಲ ಕಡೆ. ಎಲ್ಲೇ ಬಿದ್ದು ನಿನ್ನ ಅರ್ಧ ತಾಸು ಅಂತ ಕೇಳಕತ್ತೀನಿ, ಒಂದು ತಲೆಯಾಗ ಇಟ್ಕೊಳ್ಳಲ್ಲ. ಬರೇ ಊ ಹೊಲದಾಗ ಏನು ಹಾಕಿದಲ್ಲಕ್ಕೆ ಅರ್ಧ ತಾಸು ಹೋತದ ನಿನ್ನ ಜೋಡಿ. ನಡ್ಯಾ ನೀನು ಒಯ್ದು
ಕಬ್ಬು ಹಚ್ಚಿಲ್ರಪ್ಪ ನಾ. ಕಬ್ಬ ಹಚ್ಚಿಲ್ಲ ಕಬ್ಬ.
ಹಚ್ಚಿಲ್ಲಲ್ಲ, ಚಲೋ ಮಾಡಿದಪ್ಪ.
ಎಣ್ಣೆ ತರಬೇಕಾದ್ರೆ ಎಣ್ಣೆ ಔಷಧ ತೊಗರಿ ತೊಗರಿ ಎಣ್ಣೆ
ತೊಗರಿಗೆ ಔಷಧ ತರ್ಲಿಕ್ಕೆ ಹೊಂಟಿದ್ಯಾ?
ಅಂಗಡಿಗೆ ಹೊಂಟಿದ್ರಿ ಜರ, ಅದೇ ಯಾವಾಗ ಹೊಡಿಬೇಕು ಎಣ್ಣೆ ಅಂತ ಗೊತ್ತಾಗಲಾಗ್ಯದ.
ಹಾಂ
ಮತ್ತು ನೀವು ಮಂದಿ ಹೇಳಿದ್ರು ಊರಾಗ ಮುತ್ತೆ ಮತ್ತು ತೊಗರಿಗೆ ಎಣ್ಣೆ ಯಾವ್ಯಾವ ಹೊಡಿಬೇಕು, ಹ್ಯಾಂಗೆ ಹೊಡಿಬೇಕು ಅನ್ನೋದೆಲ್ಲ ಗೊತ್ತಂತ ಹೇಳಿದ್ರು.
ಹಾಂ
ಅದಕ್ಕೆ ಸುಮ್ಮ ಕೇಳಿ ಹೋಗ್ಬೇಕಂತ ಬಂದೆ.
ಅದ್ರ ಒಳಗೆ ನಾ ಭಾಳ ನುರ್ತಾವೆ ಅಪ್ಪ. ಚಲೋ ಚಲೋರಿಗೆ ಮಣ್ಣು ಕೊಟ್ಟ ಮಗನ ಎಲ್ಲ ಅದ್ರೊಳಗೆ ನಾವು ನುರುತು ನೋಡಿ. ಇಟ್ಟು ವಯಸ್ಸಾಗ್ಯದಂದ್ರೆ ಏನೋ ಥೊಡೆ ಆಗಿರ್ತದೆ ಅಪ್ಪ ಅದು. ಅದಕ್ಕೊಂದು ಔಷಧ ಬರ್ತದ.
ಓ ತೊಗರಿ ಕಟ್ಟಿಂಗ್ ಮಾಡ್ತಾರ್ರಿ? ತೊಗರಿ ಹೆಂಗೆ ಕಟ್ಟಿಂಗ್ ಮಾಡ್ತಾರ್ರಿ ಮತ್ತೆ?
ತೊಗರಿ ಕಟಿಂಗ್ ಮಾಡಲ್ಲ ಸೊಳೆ ಮಗನ ಒಯ್ದು, ಅದಕ್ಕೊಂದು ಔಷಧ ಬರ್ತದ, ಅದು ಹೇಳ್ತೀನಿ ನಿನಗೆ.
ಹಾಂ ಹಾಂ ಹಾಂ
ಅದು ಚಂಬಲ ಪಂಬ ಅಂತ ಒಂದು ಔಷಧ ಸಿಗುತ್ತದ.
ಏನಂದ್ರಿ?
ಚಂಬಲ ಪಂಬ ಅಂತ ಒಂದು ಔಷಧ ಸಿಗ್ತದ ಔಷಧ ಅಂಗಡ್ಯಾಗ. ಅದು ತೊಗೊಂಡು ಬಂದು ಹೊಡಿ, ಚಲೋ ಆಗ್ತದ. ಈ ಸಲ ನೋಡಲ್ಲ ನಮ್ಮದು ತಪ್ಪಲ ಮ್ಯಾಗ ಕೀಡು ಬಿದ್ದಿದ್ದು ಹೋಗ್ಬಿಡುತ್ತಲ್ಲೆಲ್ಲ, ಹೋಗ್ಬಿಡುತ್ತಲ್ಲ.
ಹಾಂ ಹಾಂ ಅದಕ್ಕೆ ರೀ ಎಣ್ಣೆ ಯಾವ್ದು ಹೇಳ್ರಿ ನನಗೆ, ಎಣ್ಣೆ ಯಾವತ್ತು ತರಬೇಕು?
ಹೊಯ್ಕೊಂಡಿದ್ದಲ್ಲ ಇನ್ನ ಈಗ ಚಂಬಲ ಪಂಬ ಅಂತ ಒಂದು ಔಷಧ ಸಿಗ್ತದ.
ಎಲ್ಲ ಸ್ವಚ್ಛ ಕ್ಲಿಯರ್ ಆಗ್ಬಿಡ್ತದೆ, ಯಾನು ಏನು ಬೀಳಂಗಿಲ್ಲ
ಯಪ್ಪೋ ಯಪ್ಪ ಮುತ್ಯ, ಚಂಬರ್ ನೀರು ಬಿಟ್ಟಿನಿ, ಮೋರಿ ನೀರು ಬಿಟ್ಟಿನಿ, ಎಲ್ಲ ನೀರು ಬಿಟ್ಟಿನಿ, ಚಲೋ ಬರ್ತಾ ಬೆಳಿ ಅಂತೇಳಿ ಒಟ್ಟ ಬರಕ್ತಾ ಇರಲಿಲ್ಲ.
ಅದೆಲ್ಲ.
ಒರೇ ಕೀಡೆ ಆಗ್ಯಾವ, ಅವಕ್ಕೆ ಎಣ್ಣೆ ಹೊಡಿಬೇಕತ್ತೀನಿ, ಅದೇ ಯಾವ ಎಣ್ಣೆ ಹೊಡಿಬೇಕತ್ತೀನಿ ಗೊತ್ತಾಗವಲ್ದು, ಅದಕ್ಕೆ ಕೇಳಕತ್ತೀನಿ ನಿನಗೆ.
ನೋಡು, ಚಂಬಲ್ ಪಂಬ ಅಂತೇಳಿ ಒಂದು ಔಷಧ ಸಿಗ್ತದ ಔಷಧ ಅಂಗಡಿಯಾಗ, ಅದು ತಂದು ಹೊಯ್ಕೋ ಕ್ಲಿಯರ್ ಆಗ್ತದ. ಎಲ್ಲ ಹೊಯ್ಕೋತಾರ ಹೋತವ ಕಡೆ. ಮಗನ ಹೇಳೋದು ಕ್ಲಿಯರ್ ಆಗಿ ಕೇಳಿಸೋಳಲ್ಲ ಅಂದ್ರೆ ನಿಂತು ಹೊಯ್ಕೋಬೇಕಾ ನಿನ್ನ ಮುಂದೆ?
ಸುಡ್ತದ ತೊಗರಿ ಬೆಳೆ ಸುಡ್ತದ ಚಂಬರ್ ನೀರಿಗೆ ಗಟ್ರಿ ನೀರಿಗೆ?
ಚಂಬರ್ ನೀರು ಬೇಕಾಗಿಲ್ಲೋ, ಚಂಬಲ್ ಪಾಂಬ ಅಂತೇಳಿ ಸಿಗ್ತದ ಒಂದು, ಅದು ತಂದು ಹೊಡಿ. ಇಲ್ಲಾಂದ್ರೆ ಒಂದು ಕೆಲಸ ಮಾಡು, ಟಿಶ್ಕಂ ಪಿಶ್ಕಂ ಅಂತ ಒಂದು ಅದ, ಅದು ಭಾಳ ಚಲೋ ನೋಡು. ಅದು ಕೀಡಿ ಕೀಡಿ ಎಲ್ಲ ಸ್ವಚ್ಛ ಆಗ್ಬಿಡ್ತಾವೆ. ನಿನಗೆ ನಿನಗೆ ಹಿಂಗೆ ಮಾಡ್ಲಾರ್ದೆ ಗೊತ್ತೇ ಆಗೋದಿಲ್ಲಪ್ಪ, ಬಾಯಲ್ಲಿ ಹೇಳೋದು ನಿಂತು ಹೊಯ್ಕೊಂಡ್ರು ಗೊತ್ತಾಗಂಗಿಲ್ಲ, ಕೀಡಿ ಹೋಗ್ಬಿಡ್ತಾವ.
ಅದೇ ಎಣ್ಣೆ ಯಾವಾಗ ತರಬೇಕು?
ಆ ಬಾ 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 ಇಟ್ಟು ತನ ಹೊಯ್ಕೊಂಡಲ್ಲೋ ಟಿಶ್ಕ್ಯಾವ ಪಿಶ್ಕ್ಯಾವ.
ಹಾಂ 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 ಚಲೋ ಇರ್ತದ ಮತ್ತೆ ಎಣ್ಣೆ ಅದು.
ಹ್ಞೂ ಏ ಸೂಪರ್ ಹಿಟ್ಟ, ಭಾರಿ ಮಸ್ತ್,
ಹಾಂ ಹಾಂ ಸಿನಿಮಾ ಕೊಟ್ಟಿ?
ಸೂಪರ್ ಇರ್ತದ, ಭಾರಿ ಇರ್ತದ, ಸ್ವಚ್ಛ ಆಗ್ಬಿಡ್ತಾವೆಲ್ಲ.
ಓಹೋ, ನಾಟಕ ನೋಡ್ಕೊಂಬರ್ತೀಯ?
ಹ್ಞೂ
ಚಲೋ ಇರ್ತಾವ ಹೋಗಿ. ನೀ ಏನಪ್ಪ ಆರಾಮದ ನಿಂದು, ಮತ್ತು ಕೆಲಸ ಇಲ್ಲ ಬಗಸಿಲ್ಲ, ಮತ್ತು ನಾಟಕ ನೋಡ್ತಿ, ಪಿಕ್ಚರ್ ನೋಡ್ತಿ. ನಮ್ಮ ನೋಡು ಹರಿದು ಹನ್ನೆರಡಾಗ ನೋಡು, ನೀರು ಬಿಡಬೇಕು, ತೊಗರಿಗೆ ಎಣ್ಣೆ ಹೊಡಿಬೇಕು. ಹೋಗು ಬಾ.
ನಾ ನಾಟಕ ನೋಡಲ್ಲಪ್ಪ, ಹೊಯ್ಕೋತ ಹೋಗ್ಬಿಡ್ತೀನಿ ಆ ಕಡೆ.
ಏನಂದಿ?
ನೀನು ಮ್ಯಾಗ ಮಾರಿ ಮಾಡಿ ಹೊಯ್ಕೋತ ಹೋಗ್ಬಿಡ್ತೀನಿ.
ಹಾಂ, ಜಗಳ ಮಾಡ್ರಿ ಮನ್ಯಾಗ. ಯಾಕೆ ಹಿಂಗ್ಯಾಕೆ ಮಾಡ್ತಿ ಜಗಳ ನೀನು? ಕೆಲಸ ಮಾಡ್ತಬಾ, ಕೂತಲ್ಲಿ ಏನಾಗ್ತದೆ ಕೈಲಿ ಆದಟ್ಟು ಕೆಲಸ ಮಾಡು.
ನೀನು ಮುಂದೆ ಹೊಯ್ಕೋಬೇಕು ದೇವೇ, ನೀನು ಮುಂದೆ ನಿಂತು ಹೊಯ್ಕೋಬೇಕು, ಜಗಳಾಡಿಲ್ಲೋ
ಹಾಂ, ಹೋಳಿ ಹುಣ್ಣಿ ಕೇಳಕತ್ತೆ ನೋಡು. ಇದು June, July, August, September, October, November, December, January, February, March. ಹಾಂ, ಇನ್ನೂ ಎಂಟು ತಿಂಗಳು ಒಂಬತ್ತು ತಿಂಗಳು ನೋಡಿ ಹೋಳಿ ಹುಣ್ಣಿ ಬರ್ತಾನೆ ಮಾರ್ಚ್ನ್ಯಾಗ.
ಹೊಯ್ಕೋತ ಹೋಗಿ ನೀನೇ.
ಭಾರಿ ನೀ ಈ ವಯಸ್ಸಿನಾಗ ನೀನು ಬಿರುಸಿಯಪ್ಪ, ಬರೀ ಹೋಳಿ ಹುಣ್ಣಿ ಬೇಕು ಹೋಳಿ ಹುಣ್ಣಿ ಬೇಕು. ಏ ಬಣ್ಣಾಡವ ಹೊಯ್ಕೊಳವ ನೀಟಿದ್ದಂಗೆ ಕಾಣ್ತಪ್ಪ ನೀನು, ವಜ್ಜಪ್ಪ ನೀನು, ಮುದುಕ ಅಲ್ಲಿ ನೀ ಹಿರಿಯ ಮನುಷ್ಯ.
ಮತ್ತು ಹ್ಞೂ ದೇವ್ಯ, ನಿನ್ನ ಸಂಗಟ ಖರೆ ಖರೆ ಸಾಕು ಸಾಕಾಗಿ ಹೋಗ್ಯದಪ್ಪ ನನಗರೆ ಯಪ್ಪ.
ಹೊಟ್ಟೆ ಕಡೆಕತ್ತದ ಸರಿ ಇಲ್ಲ ಹೊಟ್ಟಿ. ರಾತ್ರಿ ಮಾಡಿ ನೀ ತಂಗಳದ ಯಾಕೆ ತಿಂದಿ? ರಾತ್ರಿದು ಬಿಸಿ ಬಿಸಿ ತಿನ್ಬೇಕು ಈ ವಯಸ್ಸಿನಾಗ ನೋಡು, ವಯಸ್ಸಾಗ್ಯದ. ತಿಂದು ಬರ್ತಿ ಮನ್ಯಾಗ, ಇಲ್ಲಿ ಬಂದು ನೆಳ್ಳಿಗೆ ಕೂತ್ ಬಿಡ್ತಿ ಕಟ್ಟಿ ಮಗ ಟರ್ ಟುರ್ ಟರ್ ಟುರ್ ಹೊಡ್ಕೋತು. ಏ ಬಿಸಿದು ಉಣ್ತು ಬಾಜಾರ.
ಬಿಸಿದ ಉಣ್ತೀನೋ ಮನ್ಯಾಗ ಬಿಸಿದ ಬಡದು ಹಾಕ್ತಾರೆ.
ಏನಂದಿ?
ಚಂದ ಇದ್ದೀನಪ್ಪ, ಸಸಿ ಅದಾಳ, ಬಿಸಿದ ಬಡದು ಹಾಕ್ತಾಳೆ.
ಮನ್ಯಾಗ ಯಾರು ಮಾಡಲ್ಲ ಅಡಿಗೆ?
ಅಡಿಗೆ ಬಿಸಿ ಬಿಸಿದೆ ಮಾಡಿ ಹಾಕ್ತಾಳ ಸಸಿ ಅದಾಳ ಮನ್ಯಾಗ, ಬಿಸಿ ಬಿಸಿದು ಸಸಿ ಅದಾಳ ಮಾಡಿ ಹಾಕ್ತಾಳ ಮನ್ಯಾಗ.
ಓ ಹಾಂ ಹಾಂ, ಸೊಸಿ ಊರಿಗೆ ಹೋಗ್ಯಾಳ? ಇಲ್ಲ ಬರ್ತಾಳ, ಎರಡು ಮೂರು ದಿನ ಹೋಗಿರ್ತಾರ, ಹಬ್ಬಕ್ಕೆ ಜಾತ್ರೆಗೆ ಇರ್ತಾರ ಹೋಗಿರ್ತಾರ.
ಊರಿಗೆ ಹೋಗಿಲ್ಲೋ ಸಸಿ, ಊರಿಗೆ ಹೋಗಿಲ್ಲ, ಬಡದ ಹಾಕೋರು ಮನ್ಯಾಗ ಅದಾರ ಮ ಮಳ್ಳ ಮಗನ ತಂದು.
ಆಯಿ ಜೋಡಿ ಜಗಳ ಮಾಡೋಗಳ ಸೊಸಿ. ಏ ಬರ್ತಾಳ ತಗೋ, ಆಯ್ನು ವಯಸ್ಸಾಯ್ತು ಹಿಂಗೆ ಜಗಳ ಮಾಡ್ತಾಳ ಸೊಸಿ ಜೋಡಿ, ಚಂದ ಇರೋದಿಲ್ಲ ಬಿಡೋದಿಲ್ಲ. ಏನು ನೀವೆಲ್ಲ ವಯಸ್ಸಾಗ್ಯದ ಹಿಂಗೆಲ್ಲ ಮಾಡ್ಕೋತ ಕೂಡ್ಬೇಡ, ಸರಿ ಅನಿಸ್ತದ ಅನ್ನೋದು.
ನಿತ್ತು ಹೊಯ್ಕೊಳ್ಳೋದು ಒಂದೇ ಉಳಿತಪ್ಪ ಇವನು ಮುಂದೆ. ಎಲ್ಲಾರು ಮನ್ಯಾಗ ಅದಾರು, ಊರು ಊರಿಗೆ ಹೋಗಿಲ್ಲ, ಬಸ್ನಾಗ ಕೂತು ಊರಿಗೆ ಹೋಗಿಲ್ಲ, ಮನ್ಯಾಗೆ ಹೊಯ್ಕೊಂಡಾರ.
ಹಾಂ ಹಾಂ, ಮಗ ಹೋಗ್ಯಾನ ಕಾರ್ ತಂದು ಕರ್ಲಿಕ್ಕ. ಏ ಬರ್ತಾರ ತಗೋ, ಅವ್ನ ಹೆಂಡ್ತಿಗೆ ಅವ್ನು ಕರ್ಕೊಂಡ್ ಬರ್ತಾನ. ಯಾಕೆ ತಲೆ ಕೆಡ್ಸೋತಿ? ಆಯ್ ಅದಾಳೆ, ಆಯ್ ಅಡುಗೆ ಮಾಡ್ತಾಳ, ಸುಮ್ಮ ಊಟ ಮಾಡಿ ಆರಾಮ್ ಕುಂಡ್ರಿ ನೀ. ಯಾಕೆ ತಲೆ ಕೆಡ್ಸೋತಿ?
ಮುದುಕಿ ಥೋಡದಿಂದಾಗ ಹೋತಾಳ ಆಕಿನೂ, ರೊಟ್ಟಿ ಮಾಡ್ಲಿಕ್ಕೆ ಕಣ್ಣು ಕಾಣೋದಿಲ್ಲ.
ಆಕಿನೂ ಹೋಗ್ಯಾಳ, ಮನೆಗೆ ಯಾರು ಇಲ್ಲ.
ಮುದುಕಿ ಅದು ಕಣ್ಣು ಕಾಣಿಸೋದಿಲ್ಲಪ್ಪ, ರೊಟ್ಟಿ ಬಡ್ಲಿಕ್ಕೆ ಬರೋದಿಲ್ಲ ಆಕಿಗೆ.
ಹಾಂ, ಮುದುಕಿ ಜೋಡಿನೂ ಜಗಳ ಮಾಡಿದೀನಿ. ಆ ಮಗ ಇದ್ದವ ಹೆಂಡತಿ ಜೋಡಿ ಮುದುಕಿ ಜೋಡಿ, ನೀ ಹಿಂಗೆ ಆದ್ರೆ ಹೆಂಗೆ ನೀ?
ದೇವಣ್ಣ, ಒಂದು ಕೆಲಸ ಮಾಡು, ನೀಲೇ ಕುಂಡ್ರು, ನಾ ಹೋಗಿ ತರ್ತೀನಿ.
ಒಂದು ಕೆಲಸ ಮಾಡು ಮುತ್ಯ, ನೀನೇ ಹೋಗಿ ತೊಂಬ.
ಹಾಂ, ಮತ್ತು ನಾನೇ ತರ್ತೀನಿ ಅಂತ ಹೊಯ್ಕೊಳಕತ್ತಿದಲ್ವೋ?
ಮುತ್ಯ ನನ್ನ ತಿಳಿದಿಲ್ಲ ಮುತ್ಯ, ನೀನೇ ಹೋಗಿ ತೊಂಬ, ನೀ ಶಾಣೆ ಇದ್ದಿ ಜರ.
ನಾನೇ ತರ್ತೀನೋ ಅಪ್ಪಿ, ಇಲ್ಲೇ ಕುಂಡ್ರು, ತಲೆ ಬಾರಿಸ್ಬೇಡ, ಹೋಗಿ ತರ್ತೀನು.
ಮುತ್ಯ ಪ್ಲೀಸ್ ಪ್ಲೀಸ್, ನೀನೇ ಹೋಗಿ ತೊಂಬ್ರ ಮುತ್ಯ. ಹಾಂ
ನಾನೇ ತರ್ತೀನೋ ಮಳ್ಳ ಮಗನ ತಂದು ಒಯ್ದು ನಿಂತು ತಂದು ಕೊಡ್ತ. ಇಲ್ಲ
ಆಯ್ತು, ನೀನೇ ಹೋಗಿ ನೀನೇ ಹೋಗಿ ನೀನೇ ಹೋಗಿ.
ಹೋಗುದಿಲ್ಲ ಸುಳ್ಳೆ ಮಗನ.
ಏ ಹೋತೆ, ಆಯ್ತು ಆಯ್ತು, ಹೋಗಿ ಹೋಗಿ ಹೋಗು.
ಹಾಂ, ಉಲ್ಟಾ ಮಾತಾಡ್ತೀಯಪ್ಪ ನೀ. ನಿನಗೆಲ್ಲ ಉಲ್ಟಾ ಮಾತಾಡಿದ್ರೆ ಸೀದಾ ಕಾಣಿಸ್ತಾವ.
ಏನಂದಿ?
ಎಲ್ಲ ನಿನಗೆ ಉಲ್ಟಾ ಮಾತಾಡಿದ್ರೆ ಸೀದಾ ಕಾಣಿಸ್ತಾವ.
ಓ ಅಂಗಡಿ ಮುಚ್ಚಿರ್ತಾರಲ್ಲ ಹೋಗಾರ್ದಾಗ, ನನ್ನ ಗಾಡಿ ತೊಗೊಂಡು ಹೋಗು, ಪಾರ ಕಳಿಸ್ತಾ.
ನಾ ಹ್ಯಾಂಗಾರ ಬೀಳ್ಕೋತ ತಿಳ್ಕೋತ ಹೊಯ್ಕೋತ ಹೋತೀನೋ, ನೀ ಸುಮ್ಮ ಕುಂಡ್ರಿ ಜರ.
ಏನಂದಿ?
ತಂದು ಕೊಡುತ್ತ ತಂದು ಕೊಡ್ತಾ ಅವನು ಅವನು ಹ್ಯಾಂಗಾರ ಹುಟ್ಟಿರೋ ಭೂಮಿ ಮ್ಯಾಗ ನೀವು ಮಂದಿ ಕಿರಿಕಿರಿ.
ಅದು ಮುತ್ಯ, ಆ ಎಣ್ಣೆ ಗೊತ್ತಲ್ಲ ಯಾವ್ದು ಔಷಧ?
ಹ್ಞೂ ಗೊತ್ತದ, ಸುಮ್ಮ ಕುಂಡ್ರದು ಒಂದು ಮಾಡಿನಿ. ಅವನು ಅವನ ಚಲೋ ಚಲೋರಿಗೆ ಸಾವು ಬರ್ಲಾಗ್ಯದ, ನಿಮಗೆ ಯಾಕೆ?
ಹಾ ಅದೇ ತೊಂಬ ಅದೇ ತೊಂಬ, ಪಿಸ್ಕಾಂ ಪಿಸ್ಕಾನೆ ತೊಂಬ.
ಅದೇ ತರ್ತ ಚಂದಾಗಿ ಹೊಡಿ, ಉಳಿದ್ರೆ ನೀ ಕುಡಿ.
ಏನಂದಿ?
ಹುಸ್ಸೊಳೆ ಮಗನ ಒಯ್ದು
ಹಾ ಅದೇ ತೊಂಬ ಅದೇ ತೊಂಬ.
ಮಳ ಮಕ್ಕಳು ತಂದು.